ನಮಸ್ಕಾರ ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭವಾಗಿದೆ. ಈ ಮೆಗಾ ಲೀಗ್ನಲ್ಲಿ ವಿಶ್ವದ ಖ್ಯಾತ ಆಟಗಾರರು ಭಾಗವಹಿಸುತ್ತಿದ್ದಾರೆ. ಈ ಲೀಗ್ನಲ್ಲಿ ಮಿಂಚಿ ತಮ್ಮದೇ ಆದ ಅಭಿಮಾನಿ ಬಳಗವನ್ನ ಸೃಷ್ಟಿಕೊಳ್ಳುವ ಆಸೆ ಹಲವು ಆಟಗಾರರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಸಹ ಮೈದಾನದಲ್ಲಿ ಹಗಲು ಇರುಳು ಎನ್ನದೆ ಬೆವರನ್ನ ಹರಿಸುತ್ತಿದ್ದಾರೆ. ಆದರೆ ಲಕ್ ಒಮ್ಮೊಮ್ಮೆ ಕೈ ಹಿಡಿಯುವುದಿಲ್ಲ. ಈ ಬಾರಿಯೂ I P ಎಲ್ನಲ್ಲಿ ಕೋಟಿ ಕೋಟಿ ಸಂಭಾವನೆಯನ್ನ ಪಡೆದು ಆಟಗಾರರು ತಮ್ಮ ಕ್ಷಮತೆಯಷ್ಟು ಪ್ರದರ್ಶನವನ್ನ ನೀಡುತ್ತಿಲ್ಲ ಎಂಬ ಟೀಕೆಗಳು ಕೇಳಿ ಬರುತ್ತಿವೆ. ಹಾಗಾದರೆ ಈ ಒಂದು I P ಎಲ್ನಲ್ಲಿ Flop show ನೀಡಿದಂತಹ ದುಬಾರಿ ಆಟಗಾರರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನೀವಿನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಬಾರಿಯ I P L ನ ಮೆಗಾ ಹರಾಜು ಸೌದಿಯಲ್ಲಿ ನಡೆದಿತ್ತು ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ವಿಷಯ. ಈ ಒಂದು ಹರಾಜು ವಿಶ್ವದ ಚಿತ್ತವನ್ನ ಕದ್ದಿತ್ತು. ಯಾರು ಸೋಲ್ಡ್ ಆಗ್ತಾರೆ, ಯಾರು ಅನ್ಸೋಲ್ಡ್ ಆಗ್ತಾರೆ ಎಂಬ ಲೆಕ್ಕಾಚಾರವನ್ನ ಅಭಿಮಾನಿಗಳು ಆರಂಭಿಸಿದ್ರು. ಅದರಂತೆ I P L ನಲ್ಲಿ ಆಗಬಹುದಾದಂತಹ ದುಬಾರಿ ಆಟಗಾರರ ಪಟ್ಟಿಯನ್ನು ಕೂಡ ಸಹ ಫ್ಯಾನ್ಸ್ ರೆಡಿ ಮಾಡಿಕೊಂಡಿದ್ರು. ಕೊಂಚ ಏರುಪೇರು ಆಗಿರ್ಬೋದು, ಆದರೆ ಅಭಿಮಾನಿಗಳು ಹಾಗೂ ಕ್ರಿಕೆಟ್ ಪಂಡಿತರ ಲೆಕ್ಕಾಚಾರ ಸರಿಯಾಗಿಯೇ ಇತ್ತು. ಈ ಬಾರಿ ಇಪ್ಪತ್ತ ಏಳು ಕೋಟಿ ರೂಪಾಯಿ ಪಡೆದಂತಹ Rishabh Pant I P L ನಲ್ಲಿ ಇತಿಹಾಸದ ದುಬಾರಿ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ರಿಷಬ್ ಪಂತ್ ರನ್ನ ಕೈಬಿಟ್ಟ ಬಳಿಕ ಹಲವು ತಂಡಗಳು ರಿಷಬ್ ಪಂತ್ ರವರನ್ನ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಹಲವು ತಂಡಗಳು ಬಾಜಿಗೆ ಬಿದ್ದವು. ಆದರೆ ಕೊನೆಯಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಬಾಜಿಯನ್ನ ಗೆದ್ದಿತ್ತು. ಈ ಒಂದು ತಂಡ ಇವರಿಗೆ ಭಾರಿ ಮೊತ್ತ ನೀಡಿ ತಂಡಕ್ಕೆ ಬರೆ ಮಾಡಿಕೊಂಡಿದೆ. ಆದರೆ ತಮ್ಮ ಆಯ್ಕೆ ಸರಿಯಾಗಿಲ್ಲ ಎಂಬ ಭಾವನೆ ಮಾಲೀಕರಿಗೂ ಬಂದಿರಬಹುದು. ಆದರೆ ಅವರ ಲೆಕ್ಕಾಚಾರ ವರ್ಕೌಟ್ ಆದಂತೆ ಕಾಣ್ತಾ ಇದೆ. ಹದಿನೆಂಟನೇ ಆವೃತ್ತಿಯ I P L ನಲ್ಲಿ ರಿಷಬ್ ಪಂತ್ ತಮ್ಮ ಘನತೆಗೆ ತಕ್ಕ ಆಟವನ್ನು ಆಡುವಲ್ಲಿ ವಿಫಲರಾಗುತ್ತಿದ್ದಾರೆ. ಕಳೆದ ಪಂದ್ಯದಲ್ಲಿ ಒಂದು ಅರ್ಧ ಶತಕ ಬಾರಿಸಿದ್ದು ಬಿಟ್ಟರೆ ನಿರಾಸೆ ಅವರನ್ನ ಬಿಗಿದಪ್ಪಿಕೊಂಡಿದೆ. ಹೀಗಾಗಿ ಇವರ ಫಾರ್ಮ್ ಚಿಂತೆ ಲಕ್ನೋ ತಂಡಕ್ಕೆ ಬಹುವಾಗಿ ಕಾಡುತ್ತಾ ಇದೆ. ದುಬಾರಿ ಆಟಗಾರ ಎಂಬ ಹಣೆಪಟ್ಟಿಯನ್ನು ಹೊಂದಿರುವಂತಹ ಪಂತ್ ಈ ಒಂದು I P L ನಲ್ಲಿ ನೂರ ಮೂರು ರನ್ಗಳನ್ನ ಸಿಡಿಸಿದ್ದಾರೆ. ಅಂದರೆ ಏಳು ಪಂದ್ಯಗಳಲ್ಲಿ ಪಂತ್ ಗಳಿಸಿದ್ದು ಕೇವಲ ನೂರ ಮೂರು ರನ್ ಮಾತ್ರ. ಹಾಗಿದ್ರೆ ಇವರು ಬಾರಿಸಿರುವ ಪ್ರತಿ ರನ್ಗೆ ಎಷ್ಟು ಹಣ ಎಂದು ಅಭಿಮಾನಿಗಳು ಲೆಕ್ಕಾಚಾರವನ್ನು ಆರಂಭಿಸಿದ್ದಾರೆ. ಸ್ನೇಹಿತರೆ, ಸುಮಾರು ರಿಷಬ್ ಪಂತ್ ಇಲ್ಲಿಯವರೆಗೆ ಆಡಿರುವಂತಹ ಪಂದ್ಯಗಳಲ್ಲಿ ನೂರ ಮೂರು ರನ್ಗಳನ್ನ ಗಳಿಸಿದ್ದಾರೆ. ಇವರು ನೂರ ಮೂರು ರನ್ಗಳಲ್ಲಿ ಪ್ರತಿ ಒಂದು ರನ್ಗೆ ಸುಮಾರು ಇಪ್ಪತ್ತಾರು ಪಾಯಿಂಟ್ ಎರಡು ಒಂದು ಲಕ್ಷವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಈ ಹಿಂದಿನ I P L ನಲ್ಲಿ ಪಂತ್ ನೀಡಿದ ಪ್ರದರ್ಶನ ನೋಡಿ ಎಲ್ ಎಸ್ ಜಿ ಅವರಿಗೆ ಮಣೆ ಹಾಕಿತ್ತು. ಆದರೆ ಪಂತ್ ಈ ಬಾರಿ ನಿರಾಸೆಯನ್ನ ಅನುಭವಿಸುತ್ತಿದ್ದಾರೆ. ಸ್ನೇಹಿತರೆ, ನಂತರ ಇಂಗ್ಲೆಂಡ್ನ ಸ್ಟಾರ್ ಆಟಗಾರರಾದಂತಹ sam curren ಸಹ ಈ ಬಾರಿಯ I P L ನ ಹರಾಜಿನಲ್ಲಿ ಆಲ್ರೌಂಡರ್ ಆಗಿ ಕಾಣಿಸಿಕೊಂಡ್ರು. ಇವರ ಈ ಒಂದು ಹಿಂದಿನ ಪ್ರದರ್ಶನವನ್ನು ಆಧರಿಸಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಇವರಿಗೆ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ನೀಡಿ ತಂಡಕ್ಕೆ ಬರಮಾಡಿಕೊಂಡಿತು. ಆದರೆ ಇವರು ತಮ್ಮ ಸ್ಥಿರ ಪ್ರದರ್ಶನವನ್ನು ನೀಡುವಲ್ಲಿ ವಿಫಲರಾಗಿದ್ದರಿಂದ ಬೆಂಚ್ ಮೇಲೆ ಕುಳಿತು ಪಂದ್ಯವನ್ನ ಇವರು ಆನಂದಿಸುತ್ತಿದ್ದಾರೆ. ಚೆನ್ನೈ ಪರ ಇವರಿಗೆ ಎರಡು ಪಂದ್ಯಗಳಲ್ಲಿ ಆಡುವ ಅವಕಾಶವನ್ನ ಪಡೆದುಕೊಂಡ್ರು. ಆದರೆ ಎರಡರಲ್ಲೂ Flop show ನೀಡಿದ್ದಾರೆ. ಆಡಿದ ಎರಡು ಪಂದ್ಯಗಳಲ್ಲಿ ಹನ್ನೆರಡು ರನ್ ಬಾರಿಸಿರುವಂತಹ sam curren ಬೌಲಿಂಗ್ ನಲ್ಲಿ ವಿಕೆಟ್ ಕಾಲಂ ಖಾಲಿ ಇದೆ. ಇವರು ಪ್ರತಿ ರನ್ಗೆ ಇಪ್ಪತ್ತು ಲಕ್ಷವನ್ನ ಪಡೆದುಕೊಳ್ತಾ ಇದ್ದಾರೆ ಎಂದು ಅಭಿಮಾನಿಗಳು ಲೆಕ್ಕಾಚಾರವನ್ನ ಹಾಕಿದ್ದಾರೆ. ಸ್ನೇಹಿತರೆ, ನಂತರ ಬರೋದ ಜೇಕ್ ಫ್ರೇಜರ್ ಮೆಗರ್ಕ್. ಕಳೆದ ಆವೃತ್ತಿಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಪರ ಆಡಿ ಸೈ ಎನಿಸಿಕೊಂಡಿದ್ದ ಜೇಕ್ ಫ್ರೇಜರ್ ಮೆಗರ್ಕ್ ಈ ಬಾರಿ ನಿರಾಸೆಯನ್ನು ಅನುಭವಿಸುತ್ತಿದ್ದಾರೆ. ಪವರ್ ಪ್ಲೇನಲ್ಲಿ ಪವರ್ ಹಿಟ್ ಗಳನ್ನ ಬಾರಿಸುವಲ್ಲಿ ಯಶಸ್ವಿಯಾಗಿರುವಂತಹ ಈ ಒಂದು ಪ್ಲೇಯರ್ ತಮ್ಮ ಕ್ಷಮತೆಯನ್ನ ಕಂಡು ಡೆಲ್ಲಿ ಕ್ಯಾಪಿಟಲ್ಸ್ ಇವರನ್ನ ತಂಡಕ್ಕೆ ಮತ್ತೆ ಬರಮಾಡಿಕೊಂಡಿತ್ತು. ಅದು ದೊಡ್ಡ ಮೊತ್ತವನ್ನು ನೀಡಿ ಬ್ಯಾಕ್ ಮಾಡಿತ್ತು. ಇವರಿಗೆ ಹರಾಜಿನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಒಂಬತ್ತು ಕೋಟಿ ನೀಡಿ ತಂಡದಲ್ಲಿ ಉಳಿಸಿಕೊಂಡಿತ್ತು. ಅಂದ ಹಾಗೆ ಈ ಬಾರಿ ಜೇಕ್ ಫ್ರೇಜರ್ ಮೆಗರ್ಕ್ ಅವರ ಪ್ರದರ್ಶನ ಡೆಲ್ಲಿ ಕ್ಯಾಂಪ್ನಲ್ಲಿ ಚಿಂತೆಯ ಗೆರೆಗಳನ್ನ ಮೂಡಿಸಿದೆ. ಕಾರಣ ಇವರ ಕಳಪೆ ಫಾರ್ಮ್. ಜೇಕ್ ಫ್ರೇಜರ್ ಮೆಗರ್ಕ್ ಅವರು ಈವರೆಗೆ ಡೆಲ್ಲಿಯ ಪರ ಆರು ಪಂದ್ಯಗಳನ್ನ ಆಡಿದ್ದು ಕೇವಲ ಐವತ್ತ ಐದು ರನ್ಗಳನ್ನ ಸಿಡಿಸಿದ್ದಾರೆ. ಈ ವೇಳೆ ಇವರ ಸ್ಟ್ರೈಕ್ ರೇಟ್ ಕೂಡ ನೂರ ಐದು ಆಸುಪಾಸಿನಲ್ಲಿದೆ. ಈ ವೇಳೆ ಇವರು ಎಸ್ ಆರ್ ಎಚ್ ವಿರುದ್ಧ ಮೂವತ್ತೆಂಟು ರನ್ಗಳನ್ನ ಬಾರಿಸಿದ್ದು ಬಿಟ್ಟರೆ ಉಳಿದೆಲ್ಲ ಸಿಂಗಲ್ ಡಿಜಿಟ್. ಈ ಒಂದು ಲೆಕ್ಕಾಚಾರದಲ್ಲಿ ಇವರು ಒಂದು ರನ್ಗೆ ಹತ್ತೊಂಬತ್ತು ಪಾಯಿಂಟ್ ಐದು ಲಕ್ಷವನ್ನ ಪಡೆದುಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಂತರ ಬರೋದೇ ನಮ್ಮ ಆರ್ ಸಿ ಬಿಯ ಆಲ್ರೌಂಡರ್ ಆದಂತಹ Liam Livingston. R C B ತಂಡದಲ್ಲೂ ಇಂಥದೇ ಆದಂತಹ ಒಬ್ಬ ದುಬಾರಿ ಆಟಗಾರರಿದ್ದಾರೆ. ಇವರೇ ಲಿಯಾಮ್ ಲಿವಿಂಗ್ಸ್ಟನ್. ಇವರ ಲಯ ತಂಡದ ಚಿಂತೆಯನ್ನ ದುಪ್ಪಟ್ಟು ಮಾಡಿದೆ. ಆಲ್ರೌಂಡರ್ ರೂಪದಲ್ಲಿ ಕಾಣಿಸಿಕೊಳ್ತಾ ಇರುವಂತಹ ಲಿಯಾಮ್ ಲಿವಿಂಗ್ಸ್ಟನ್ ತಮ್ಮ ಕಳಪೆ ಪ್ರದರ್ಶನದಿಂದ ತಂಡಕ್ಕೆ ತಲೆನೋವಾಗಿದ್ದಾರೆ. ಐಪಿಎಲ್ನ ಮೆಗಾ ಹರಾಜಿನಲ್ಲಿ ಇವರಿಗೆ ಆರ್ ಸಿ ಬಿ ಎಂಟು ಪಾಯಿಂಟ್ ಏಳು ಐದು ಕೋಟಿ ನೀಡಿ ತಂಡಕ್ಕೆ ಸೇರಿಸಿಕೊಂಡಿತ್ತು. ಆದರೆ ಇವರು ಹದಿನೆಂಟನೇ ಆವೃತ್ತಿಯ ಐಪಿಎಲ್ನಲ್ಲಿ ತಮ್ಮ ಸ್ಥಿರ ಪ್ರದರ್ಶನವನ್ನು ನೀಡುವಲ್ಲಿ ವಿಫಲರಾಗಿದ್ದಾರೆ. ಇವರು ಬ್ಯಾಟಿಂಗ್ ಆಲ್ರೌಂಡರ್ ಎಂದು ಗುರುತಿಸಿಕೊಂಡಿದ್ದಾರೆ. ಲಿಯಾಮ್ ಲಿವಿಂಗ್ಸ್ಟನ್ ಈ ಬಾರಿ ಆಡಿದ ಆರು ಪಂದ್ಯಗಳಲ್ಲಿ ಎಂಬತ್ತ ಮೂರು ರನ್ಗಳನ್ನು ಬಾರಿಸಿದರೆ, ಇದರಲ್ಲಿ ಗುಜರಾತ್ ಟೈಟನ್ಸ್ನ ವಿರುದ್ಧ ಐವತ್ನಾಲ್ಕು ರನ್ ಬಾರಿಸಿದ್ದು ಸಹ ಸೇರಿಕೊಂಡಿದೆ. ಇನ್ನು ಬೌಲಿಂಗ್ನಲ್ಲಿ ಆಡಿದ ಆರು ಪಂದ್ಯಗಳಲ್ಲಿ ಇವರು ಕೇವಲ ಒಂಬತ್ತು ಓವರ್ಗಳನ್ನ ಬೌಲಿಂಗ್ ಮಾಡಿದ್ದಾರೆ. ಈ ವೇಳೆ ಎಂಟು ಪಾಯಿಂಟ್ ನಾಲ್ಕು ನಾಲ್ಕು ಸರಾಸರಿಯಲ್ಲಿ ರನ್ ನೀಡಿ ಕೈ ಸುಟ್ಟುಕೊಂಡಿದ್ದಾರೆ. ಇವರ ಬುಟ್ಟಿಯಲ್ಲಿ ಎರಡು ವಿಕೆಟ್ಗಳು ಕೂಡ ಇವೆ. ಇವರು ತಾವು ಬಾರಿಸುವ ಪ್ರತಿ ರನ್ಗೆ ಹತ್ತು ಪಾಯಿಂಟ್ ಐದು ನಾಲ್ಕು ಲಕ್ಷವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಬರೋದೇ Devon Conway. Chennai Super King ಪರ ಆಡುವಂತಹ devon Conway ಸಹ ಇದೇ ಪಟ್ಟಿಯಲ್ಲಿ ಸೇರಿಕೊಳ್ಳುವ ಆಟಗಾರ. ಈ ಒಂದು ಈ I P L ನಲ್ಲಿ ಇವರ ಬ್ಯಾಟ್ ಮೌನಕ್ಕೆ ಶರಣಾಗಿದೆ. ಭಾರತದಲ್ಲಿ ಇವರು ನೀಡಿದಂತಹ ಪ್ರದರ್ಶನವನ್ನ ಗುರುತಿಸಿ ಚೆನ್ನೈ ಇವರಿಗೆ ಮಣೆ ಹಾಕಿತ್ತು. ಆದರೆ ಇವರು ಮೂರು ಪಂದ್ಯಗಳಲ್ಲಿ ತೊಂಬತ್ತ ನಾಲ್ಕು ರನ್ಗಳನ್ನು ಸಿಡಿಸಿದ್ದಾರೆ. ಇವರು ಪ್ರತಿ ರನ್ಗೆ ಎಂಟು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ರೂಪಾಯಿಗಳನ್ನ ಪಡೆದುಕೊಳ್ತಾ ಇದ್ದಾರೆ ಸ್ನೇಹಿತರೆ. ನಂತರ ಬರೋದೇ ಆಸ್ಟ್ರೇಲಿಯಾದ ಸ್ಟಾರ್ ಆಲ್ರೌಂಡರ್ ಆದಂತಹ ನಮ್ಮ ಆರ್ ಸಿ ಬಿಯ ಮಾಜಿ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್. ವಿಶ್ವದ ಸ್ಟಾರ್ ಆಲ್ರೌಂಡರ್ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುವಂತಹ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್. ಇವರಲ್ಲಿನ ಕ್ಷಮತೆಯನ್ನ ಗುರುತಿಸಿ ಪಂಜಾಬ್ ಕಿಂಗ್ಸ್ ನಾಲ್ಕು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳನ್ನ ನೀಡಿತ್ತು. ತಮ್ಮ ಬ್ಯಾಟಿಂಗ್ ನಿಂದಲೇ ಆರ್ಭಟಿಸಬೇಕಿದ್ದಂತಹ ಮ್ಯಾಕ್ಸ್ವೆಲ್ ಈ ಬಾರಿ ತಂಡ ಒಡೆಯದಾಗಿದೆ. ಇವರು ಆಡಿರುವಂತಹ ಆರು ಪಂದ್ಯಗಳಲ್ಲಿ ನಲವತ್ತೊಂದು ರನ್ಗಳನ್ನು ಸಿಡಿಸಿದ್ದಾರೆ. ಈ ಆಧಾರದಲ್ಲಿ ಇವರು ಪ್ರತಿ ರನ್ಗೆ ಒಂಬತ್ತು ಪಾಯಿಂಟ್ ಒಂದು ಮೂರು ಲಕ್ಷಗಳನ್ನ ಪಡೆದುಕೊಳ್ತಾ ಇದ್ದಾರೆ. ನೋಡಿರಲ್ಲ ಸ್ನೇಹಿತರೆ, ಈ ಒಂದಿಷ್ಟು ಆಟಗಾರರು I P L ನಲ್ಲಿ ಭಾರಿ ಮೊತ್ತವನ್ನ ತೆಗೆದುಕೊಂಡು Flop show ನಡೆಸುತ್ತಿರುವಂತಹ ಆಟಗಾರರಾಗಿದ್ದಾರೆ. ಸ್ನೇಹಿತರೆ, ಈ ಒಂದು ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಫಾರ್ಮ್ಗೆ ಮರಳಬೇಕಿತ್ತು ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋವನ್ನ ನಿಮ್ಮ I P L ನ ಪ್ರೇಮಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಇದೇ ರೀತಿಯ ರೋಚಕ ಕ್ರಿಕೆಟ್ನ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.